ರೈತರೊಂದಿಗೆ ಬೀದಿಗಿಳಿದ ಜೆಡಿಎಸ್ ಶಾಸಕಿ ಕರೆಮ್ಮಾ ನಾಯಕ್. ಕೃಷ್ಣ ಬಲದಂಡೆ ಕಾಲುವೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಹೋರಾಟ. ರಾಯಚೂರು ಹೊರಭಾಗದ 7 ಮೈಲ್ ಬಳಿ ಹೆದ್ದಾರಿ ತಡೆದು ಆಕ್ರೋಶ. ಶಾಸಕಿ ನೇತೃತ್ವದಲ್ಲಿ ರಸ್ತೆ ರೋಕೋ ಚಳುವಳಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ. ನಮ್ಮ ರಾಜ್ಯದ ರೈತರ ಹಿತ ಕಾಪಾಡದೆ ಆಂಧ್ರಕ್ಕೆ ನೀರು ಬಿಟ್ಟಿದ್ದಕ್ಕೆ ಕೆರಳಿರೋ ರೈತರು. ರೈತರೊಂದಿಗೆ ಬೀದಿಗಿಳಿದ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್. ರಾಯಚೂರು ಜಿಲ್ಲೆ devdurga ತಾಲೂಕಿನ ಗಬ್ಬೂರಿನಿಂದ ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಬೃಹತ್ ಪಾದಯಾತ್ರೆ ಮಾಡುವುದರ ಮೂಲಕ ಕಾಲುವೆಗೆ ನೀರಿಲ್ಲದೆ ಬೆಳೆ ಹಾನಿ ಭೀತಿ ಎದುರಿಸುತ್ತಿರುವ ರಾಯಚೂರು, ಯಾದಗಿರಿ ಜಿಲ್ಲೆ ರೈತರು ಭತ್ತ, ಮೆಣಸಿನಕಾಯಿ, ಶೇಂಗಾ ಬೆಳೆ ಹಾನಿ ಭೀತಿ ಎದುರಾಗಿದ್ರು. ಸದ್ಯ ಕಟಾವಿನ ಹಂತಕ್ಕೆ ಬಂದಿರುವ ಬೆಳೆಗಳಿಗೆ ಏಪ್ರಿಲ್ 15ರವರೆಗೂ ನೀರು ಹರಿಸುವಂತೆ ಆಗ್ರಹಿಸಿದ್ರು.
ದಯವಿಟ್ಟು ಅಧಿಕಾರಿಗಳು ಬಂದ ಮಾತಾಡ್ಲಿಕ್ಕಾಗುತ್ತೆ, ದಯವಿಟ್ಟು.
ಆಗಬಾರ್ದು. ಇದು ರೈತರ ಪರವಾದ ಹೋರಾಟ ಅಂದ್ರೆ ಎಲ್ಲರೂ ಸೋತವರು ಗೆದ್ದವರು ಮುಂದೆ ನಮ್ಮ ಅಕ್ಕ ಹೆಂಗ ಬಂದವರು ಎಲ್ಲರ ಜೊತೆ ನೀವು ಬರ್ಬೇಕು, ನೀವು ಪರಿಹಾರ ಘೋಷಣೆ ಮಾಡ್ಬೇಕು. ನಷ್ಟ ಪರಿಹಾರ ಘೋಷಣೆ ಮಾಡಿ ಎಕರೆಗೆ 1 ಲಕ್ಷ.
ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಶಾಸಕಿ ಆಗಿರ್ತಕ್ಕಂಥ ಶ್ರೀಮತಿ ಕರಿಯಮ್ಮ ಜಿ ನಾಯಕ್ ಅವರು ಮಾತಾಡ್ತಾರೆ.
ಜನರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಲಾರ್ದಂಗ ದೇವದುರ್ಗದಿಂದ ಇಲ್ಲಿವರೆಗೆ ಪಾದಯಾತ್ರೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ನೋವನ್ನು ಹೇಳ್ಕೊಳ್ಳೋಕೆ ಬಂದಂತ ಎಲ್ಲ ನನ್ನ ದೇವದುರ್ಗದ ಮತ್ತು.
ಆಯ್ತು, ಈಗ ಹೇಳಿದ್ರಲ್ಲ, ಪಂಜಾಬ್ನವರು ಈಗ ಎಲ್ಲಾ ಸಂಘಟನೆಗಳ ಜೊತೆಯಲ್ಲಿ ನಾವು ಮಾತಾಡ್ತಾ ಇದೀವಿ. ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಇಡೀ ಇವತ್ತು ಆಗ್ರಹಿಸಿ devdurga ತಾಲೂಕಿನ ಗಬ್ಬೂರು ಗ್ರಾಮದಿಂದ ರಾಯಚೂರು ಜಿಲ್ಲಾಧಿಕಾರಿ ಕಚೇರಿವರೆಗೆ ಸಾವಿರಾರು ರೈತರ ಅಕ್ಕ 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 ಅದನ್ನೇ ನಿಮ್ಮ.
ಈ ಒಂದು ನೀರಿಗಾಗಿ ಹೋರಾಟದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಹಿರಿಯರು, ರಾಜ್ಯ ಮುಖಂಡರಾದಂಥ ಯಾರೂ ಮಾತಾಡಿಲ್ಲ ನಮಗೆ. ನಮ್ಮ ಪಾಡಿಗೆ ನಾವು ನಡ್ಕೊಂಡು ನಾವೇ ಈಗ ರೋಡು ನಾವು ಎಲ್ಲರನ್ನ ಅದು ಪಬ್ಲಿಕ್ ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ಯಾರಿಗೆ ತೊಂದರೆ ಆಗ್ಲಾರ್ದಂಗೆ ಇಲ್ಲಿವರೆಗೆ ಇವತ್ತು ಶಾಂತಿಯುತವಾಗಿ ನಾವು ನಿನ್ನೆ ಕೆಲವು ಮುಖಂಡರಷ್ಟೇ ಇದ್ವಿ, ನಾವು ಬಂದ್ವಿ. ಇವತ್ತು ಸಾಕಷ್ಟು ರೈತರು ಭಾಗವಹಿಸ್ತಾರೆ. ಈಗ ಅದನ್ನ ತಡೆ ಹೊಡಿಬೇಕಂತ ಕೂಡ ಮೀಟಿಂಗ್ಗಳಾಕತ್ತೇವ. ಈಗ ರೈತರಿಗೆ ಒಂದು ನಮ್ಮ 3 ದಿನ ಅಲ್ಲಿ ಪ್ರಗತಿಪರ ಒಕ್ಕೂಟದ ಎಲ್ಲ ನಮ್ಮ ರೈತರೆಲ್ಲರೂ ಹೋರಾಟ ಮಾಡಿದರು. ನಾನು ಕೂಡ ಭಾಗವಹಿಸಿ ಮನವಿ ತಗೊಂಡು ಮನೆಗೆ ಬರೋದು ಬೇಡ ಅಂತೇಳಿ ಅವರಲ್ಲೇ ನಾನು ಬಿಸಿಲಲ್ಲಿ ಕೂತಿದ್ದೆ. ಸಿ ಅವ್ರು ಬಂದು ಏನು ಹೇಳ್ತಾರಪ್ಪ ಅಂತಂದರೆ, ಇಲ್ಲ ಸರ್ಕಾರಕ್ಕೆ ತಲೆ ಬಾಗ್ಬೇಕು ನೀವು, ನಾವು ತಲೆ ಬಾಗ್ತೀವಿ ಅಂತ ಹೇಳ್ತಾರೆ. ನಿಮಗೇನಾರು ಅವಶ್ಯಕತೆ ಇದ್ರೆ ತಲೆ ಬಾಗ್ರಿ, ರೈತನ ಯಾಕೆ ತಲೆ ಬಾಗಿಸ್ತೀರಿ ನೀವು ಅನ್ನೋಂಥದ್ದು ನನ್ನ ಕ್ವಶನ್. ಯಾಕಂದರೆ ಇವತ್ತು ಅನ್ನ ಕೊಡೋ ರೈತರವರು, ಯಾವುದೇ ಸರ್ಕಾರ ಇರಲಿ ರೈತರಿಗೆ ತಲೆ ಬಾಗಂತ ಕೆಲಸ ಮಾಡ್ಬೇಕು. ಅವ್ರು ಏನು ಕೇಳ್ತಾ ಇಲ್ಲ, ನೀರು ಕೇಳ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಇದೇ ಥರ ನಮ್ಮನ್ನು ಗೋಳಾಡಿಸಿ ನಮ್ಮ ರೈತರಿಗೆಲ್ಲ ಬೆಳೆದ ಮಾಲೆಲ್ಲ ಮನೆಗೆ ಬರ್ಲಾರ್ದಂಗೆ ಆಗ್ತದೆ. ಇವತ್ತು ರೈತರು ಇನ್ನೊಂದು ಮನವಿ ಕೂಡ ಅದ ನಮ್ಗೆ, ರೈತರು ಮೆಣಸಿನಕಾಯಿ ಬೆಳೆದದ್ದು ಜಿಲ್ಲೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಮೆಣಸಿನಕಾಯಿ ಬೆಳೀತಾರೆ. ಅದಕ್ಕೆ ಒಂದು ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲೇ ಆ ಬೆಂಬಲ ಬೆಲೆ ಆಂಧ್ರದಲ್ಲೆಲ್ಲ ಘೋಷಣೆ ಮಾಡ್ಕೊಂಡು ಅವ್ರು ರೈತರನ್ನ ಉಳಿಸ್ಕೊಂಡಾರ. ನಮ್ಮ ರಾಜ್ಯ ಸರ್ಕಾರಕ್ಕೆ ಏನಾಗ್ಯದ, ಇವ್ರು ಸುಮ್ಮನೆ ಇಲ್ಲ ಸಲ್ಲದ ಒಂದು ಪ್ರಚಾರಕ್ಕಾಗಿ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ರೈತರನ್ನ ಸಾಯಿಸಂಥದ್ದು ಮಾಡ್ತಾರೆ. ಹಂಗಾಗಿ ಇವತ್ತು ಯಾರು ಮಾತಾಡಿಲ್ಲ ನಮಗೆ, ಪ್ರತಿಯೊಬ್ಬರು ಒಂದು ಸೌಜನ್ಯಕ್ಕಾದ್ರೂ ಮಾತಾಡಿಲ್ಲ. ಒಬ್ಬ ಮಹಿಳಾ ಶಾಸಕರು ನಡೀತಾರಲ್ಲಪ್ಪ, ಯಾಕಂದ್ರೆ ನಾನು ಬೇರೆ ಪಕ್ಷದ ಶಾಸಕಿ ಅಲ್ಲ, ಹಂಗಾಗಿ ಅವ್ರ ಕಿವಿಗೆ ಬೀಳ್ತಾ ಇಲ್ಲ ನಂದು. ಹಂಗಾಗಿ ನಮ್ಮ ಶಕ್ತಿ ಏನಂತ ನಮ್ಮ ರೈತರು, ನಾನೇನು ನಡೀತಾ ಇಲ್ಲ, ನಮ್ಮ ರೈತರು ನಡೆದಾರ, ಅವ್ರ ಜೊತೆಲಿ ನಾನು ಸುಮ್ಮನೆ ಕೈಲಾದದ್ದು ಪ್ರಯತ್ನ ನಿಮ್ಮ ಜೊತೆಲಿ ಇದ್ದೀನಪ್ಪ ಅಂತ ಹೇಳ್ತೀನಿ ಹೊರತಾಗಿ ನಮ್ಮ ರೈತರು ತೀರ್ಮಾನ ತಗೊಂಡಾರ, ಆ ತೀರ್ಮಾನದ ಜೊತೆ ಸರ್ಕಾರ ಇರಲೇಬೇಕನ್ನೋಂಥದ್ದು ನನ್ನ ಒತ್ತಾಯ ಸರ್. ನಾವು ಇಲ್ಲಿ ಇವತ್ತು ಪಾದಯಾತ್ರೆನ ಎರಡನೇ ದಿನಕ್ಕೆ ಏನು ಬಂದು ಮುಟ್ಟಿವಿ ಗಾಯತ್ರಿ ದೇವಸ್ಥಾನಕ್ಕೆ. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಏಪ್ರಿಲ್ 15ರವರೆಗೆ ನೀರು ಕೊಡಬೇಕು. ಆ ಒಂದು ರೈತರು ಬೆಳೆದಂಥ ಬೆಳೆ ಸಂಪೂರ್ಣ ನಾಶ ಆಗ್ತದೆ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ಅಂತೇಳಿ ಸಾಕಷ್ಟು ಸಲ ನಾವು ಕೂಡ ನೀರಾವರಿ ಸಲ ಒಂದು ಮೀಟಿಂಗ್ನಲ್ಲಿ ನಾನು ನನ್ನ ಕ್ಷೇತ್ರದ ಪರವಾಗಿ, ಯಾಕಂದರೆ ಅತಿ ಹೆಚ್ಚು ನಮ್ಮ ಭತ್ತ ಬೆಳೆದಂಥದ್ದು ನನ್ನ devdurga, ಅವ್ರಿಗೆ ನೀರು ಸಿಗಬೇಕು ಅನ್ನೋಂಥದ್ದು ನಾವು ಮನವಿ ಕೂಡ CM ಅವರಿಗೆ, DCM ಅವರಿಗೆ, RB Timmapur sir ಅವರಿಗೆ, ಮತ್ತು ಎಲ್ಲ MD ಅವರಿಗೆ, ನೀರಾವರಿ MD ಅವರಿಗೆ, ಆ ಚೀಫ್ ಇಂಜಿನಿಯರ್ಗೆ ಎಲ್ಲರಿಗೂ ಕೂಡ ನಾನು ಗಮನಕ್ಕೆ ತಂದೀನಿ. ಆದರೆ ಅವರು ಅದನ್ನು ಕಿವಿಗೆ ಹಾಕಿದ್ದೇನೆ. ಅವರೇನು 14ನೇ ತಾರೀಕಿಗೆ ನಡೆದಂಥ ಸಲಹೆ ಸಮಿತಿಯಲ್ಲಿ ಏನು ತೀರ್ಮಾನ ಆಗಿತ್ತಪ್ಪ ಅಂತಂದರೆ, 1ನೇ ತಾರೀಕಿಂದ 6ನೇ ತಾರೀಕುವರೆಗೆ ನಾವು ನೀರು ಕೊಡ್ತೀವಿ ಅಂತೇಳಿ ತೀರ್ಮಾನ ಆದದ್ದನ್ನು ಮತ್ತೆ ಅವರು ಪುನಃ ಯಾರು ಶಾಸಕರ ನಮ್ಮ ಗಮನಕ್ಕಿಲ್ದೇ ಮತ್ತೆ ಪುನಃ ಅಧಿಕಾರಿಗಳು ಸೇರ್ಕೊಂಡು ಅದನ್ನು 25ರವರೆಗೆ ಒಂದು 2 ದಿನ ನೀರು ಕೊಟ್ಟಂಗೆ ಮಾಡಿ ಅದನ್ನು ಸ್ಟಾಪ್ ಮಾಡ್ಯಾರ. ಹಂಗಾಗಿ ನಮಗೆ ಈಗ ಏಪ್ರಿಲ್ 15ರವರೆಗೆ ನೀರು ಕೊಟ್ಟಿಲ್ಲ ಅಂದರೆ ನಮ್ಮ ರೈತರು ಉಳಿಯೋದಿಲ್ಲ. ಇವತ್ತು ನಾವು ಇದು ಬೇರೆ ಏನು ಉದ್ದೇಶ ಇಲ್ಲ. ಇವತ್ತು ನಾವೊಬ್ಬ ಇವತ್ತು ದೇವೇಗೌಡರು ನೀರು ಒಂದು ಕೆನಲ್ ಮಾಡ್ಯಾರ, ಅವ್ರ ಆಶೀರ್ವಾದದಿಂದ ಅಲ್ಲಿ ನೀರು ಅದಾವ. ಆದ್ರೆ ರೈತರು ಬೆಳೆದಂಥ ಬೆಳೆನ ಉಳಿಸೋದಕ್ಕೆ ಈಗ ನೀರು ಕೊಟ್ಟರೆ ಸಾಕು ನಮಗೆ. ಆ ನೀರು ಕೊಡಬೇಕು ಅನ್ನೋಂಥ ಒತ್ತಾಯದಿಂದ ಭಾಳ ಕಠಿಣವಾಗಿ ಏನು 30 ಕಿಲೋಮೀಟ್ರ್ವರೆಗೆ ನಾವು ಪಾದಯಾತ್ರೆ ಬಂದ್ವಿ. ನಿನ್ನೆ 20 ಕಿಲೋಮೀಟ್ರ್ ಮುಗಿಸಿವಿ. ಇನ್ನು ಮುಂದೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಹೋಗ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನೀರು ಕೊಡಲೇಬೇಕು. ಇನ್ನೂ 4 ದಿನ ಬಿಟ್ಟು ಕೊಡ್ತೀವಿ ಅಂತ ಏನಾದರೂ ಭರವಸೆ ಕೊಟ್ಟರೆ ನಮ್ಮ ರೈತರು ಉಳಿಯೋದಿಲ್ಲ. ಹಂಗಾಗಿ ಇಲ್ಲಿ ಸರಿಯಾಗಿ ಏನಾಯ್ತಪ್ಪ, ಯಾಕೆ ಇದು ಇಷ್ಟು ನಿರ್ಲಕ್ಷ್ಯ ಆಗಿದೆ ಅಂದ್ರೆ ಅಧಿಕಾರಿಗಳು ಸರಿಯಾದ ಮಾಹಿತಿ ಸರ್ಕಾರಕ್ಕಾಗಲಿ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ರೈತರಿಗೆ ತೊಂದರೆ ಆಗ್ಯದ. ಇದು ನೀರು ಕೊಡಲೇಬೇಕನ್ನೋಂಥ ಒತ್ತಾಯನ ನಾವು ಮಾಡ್ತಾಯಿದ್ದೀವಿ ಸರ್.